ಸೊ ಇವತ್ತಿನ ಆಯುರ್ವೇದ ಅಡುಗೆ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಾವು ನಿಮಗೆ ಮೈಗ್ರೇನ್ ರಿಲೇಟೆಡ್ ಏನು ತೋರಿಸ್ತಾ ಇದ್ದೀವಿ ಅಂತಂದ್ರೆ ಎಸ್ ಟಿ ಅನ್ನುವಂತಹ ಒಂದು ಅದ್ಭುತವಾದಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೀವಿ. ಆ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನ ಡಾಕ್ಟರ್ ಅರ್ಚನಾ ಅವರೀಗ ನಮಗೆ ತೋರಿಸ್ಕೊಡ್ತಾರೆ.
ಎಸ್ ಟಿ ಇದನ್ನು ಮಾಡಲು ಬೇಕಾಗಿರುವುದು ಒಂದು ಲೋಟ ಹಾಲು, ಅತಿ ಮಧುರ ಚೂರ್ಣ. ಎಸ್ ಟಿ ತಲೆನೋವು ಬಂದಾಗ ಟೀ ಕುಡಿಯೋದು ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥದ್ದು. ಟೀ ಕುಡಿದ್ರೆ ವಾಸಿ ಆಗ್ಬಿಡುತ್ತೆ ತಲೆನೋವು ಅನ್ನುವಂತಹ ಒಂದು ಭ್ರಮೆ ಅಂತಾನೆ ಹೇಳ್ಬೋದು. ಟೀ ಕುಡಿಯೋದ್ರಿಂದ ಖಂಡಿತ ತಲೆನೋವು ಕಡಿಮೆ ಆಗಲ್ಲ. ಆ ಟೈಮಿಗೆ ಸಿಂಪ್ಟಮ್ಸ್ ಕಡಿಮೆ ಆದ್ರೂ ಆಮೇಲೆ ಅದರ ನಾಲ್ಕರಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಿದ್ರೆ ನಾವ್ಯಾಕೆ ಈ ಟೀ ಅಂತ ಹೇಳ್ತಿದೀವಿ ಅಂದ್ರೆ, ಇವತ್ತು ನಾವು ಮಾಡ್ತಿರುವಂಥದ್ದು ಹಾಲಿಗೆ ಎಷ್ಟಿ ಮಧು ಅನ್ನುವಂಥ ಚೂರ್ಣವನ್ನ ಸೇರಿಸಿ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತೀವಿ. ಈಗ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಲೋಟ ಹಾಲು. ಈ ಒಂದು ಲೋಟ ಹಾಲು ನೀವೆಷ್ಟು ಟೀ ಕುಡಿತೀರಾ ಆ ಪ್ರಮಾಣದಲ್ಲಿ ನೀವೇನು ಹಾಲು ತಗೊಂಡಿರ್ತೀರಾ ಅಷ್ಟೇ ಪ್ರಮಾಣದಲ್ಲಿ ಒಂದು ಲೋಟ ನೀರನ್ನು ಕೂಡ ನಾವಿದಕ್ಕೆ ಸೇರಿಸ್ಬೇಕು. ಈ ಹಾಲು ನೀರು ಇದೆರಡನ್ನ ಮಿಕ್ಸ್ ಮಾಡಿರೋದಕ್ಕೆ ಇದು ತುಂಬಾನು ಬೇಡ, ನಮಗೊಂದು ಕಾಲು ಚಮಚ ಅಷ್ಟೇ ಸಾಕಾಗುತ್ತೆ. ಈ ಕಾಲು ಚಮಚ ಪುಡಿನ ನಾವಿದಕ್ಕೆ ಸೇರಿಸಿ ಅದನ್ನ ಕುದಿಸ್ಬೇಕು. ಎಲ್ಲಿವರೆಗೂ ಅಂದ್ರೆ ನಾವು ಹಾಕಿರುವಂತಹ ಎರಡು ಲೋಟ, ಒಂದು ಲೋಟ ಹಾಲು ಒಂದು ಲೋಟ ನೀರು ಏನಿದೆ ಅದು ಕಡಿಮೆ ಆಗಿ ಒಂದು ಲೋಟಕ್ಕೆ ಇಳಿಬೇಕು. ಅಲ್ಲಿವರೆಗೂ ನಾವಿದನ್ನ ಕುದಿಸ್ತಾ ಹೋಗ್ಬೇಕು.
ಈ ಮೈಗ್ರೇನ್ ತಲೆನೋವನ್ನ ಎರಡು ತಿಂಗಳಲ್ಲಿ ನಾವು ವಾಸಿ ಮಾಡ್ಕೊಳ್ಬೋದು ಅಂತ ಮಾಹಿತಿ ಕೊಟ್ವಿ. ಯಾವುದೇ ಕಾಯಿಲೆನ ನೀವು ಕ- ಸಂಪೂರ್ಣವಾಗಿ ಗುಣಮುಖರಾಗಬಹುದು. ಆಗಬೇಕು ಅಂತಂದ್ರೆ ಮೊದಲನೇದಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ ಆ ಕಾಯಿಲೆ ಯಾಕೆ ಬರ್ತಿದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಸೊ ಒಬ್ರು ಪೇಷಂಟ್ ನಮ್ಮ ಹತ್ರ ಬಂದಿದ್ರು, ಅವರು ಮಂಗಳೂರಿನವರು. ಸೊ ಕೆಲಸದ ಸಲುವಾಗಿ ಏನು ಮಾಡಿದ್ರು ಅಂತಂದ್ರೆ ಎಜುಕೇಶನ್ ಮುಗೀತಾ ಇದ್ದ ಹಾಗೇನೆ ಬೆಂಗಳೂರು ಕಡೆ ಮೂವ್ ಆದ್ರು. ಮೂವ್ ಆಗ್ತಾ ಇದ್ದ ಹಾಗೆ ಏನಾಯ್ತು, ಬ್ಯಾಚುಲರ್ ಆಗಿದ್ರು, ಕೆಲಸದ ಒತ್ತಡ ಜಾಸ್ತಿ ಇತ್ತು, ಹಾಗೆ ಟ್ರಾವೆಲ್ ಟೈಮ್ ಕೂಡ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ಅವ್ರಿಗೆ ಟೈಮ್ ಸರಿಯಾಗಿ ಊಟ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಎಷ್ಟೋ ಸಲ ಬೆಳಿಗ್ಗೆ ತಿಂಡಿ ಸ್ಕಿಪ್ ಮಾಡ್ತಿದ್ರು. ಮಧ್ಯಾಹ್ನ ಬೆಳಿಗ್ಗೆ ತಿಂಡಿ ತಿಂದ್ರೆ ಮಧ್ಯಾಹ್ನ ಊಟ ಎಷ್ಟೋ ಹೊತ್ತು ಅಂದ್ರೆ ಮೂರು ಗಂಟೆ ಆಗಿರ್ಬೋದು, ನಾಲ್ಕು ಗಂಟೆ ಆಗಿರ್ಬೋದು, ಆ ಥರ ಮಾಡ್ತಿದ್ರು. ಹಾಗೆ ಸಂಜೆ ಬರ್ತಾ ಇದ್ದ ಹಾಗೆ ನಾನ್ ವೆಜ್ ಅಡುಗೆ, ಯಾಕೆಂದ್ರೆ ತರಕಾರಿ ಎಲ್ಲ ಹೆಚ್ಚೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಾನ್ ವೆಜ್ ಊಟ ಈಸಿಯಾಗಿ ಮಾಡ್ಕೊಳ್ತಾ ಇದ್ರು. ಸೊ ಈ ತರ ಅವ್ರದ್ದು ಫುಡ್ ಹ್ಯಾಬಿಟ್ ಇದ್ದಿದ್ರಿಂದ ಎಷ್ಟು ಸಫರ್ ಆದ್ರೂ ತ ಅಂದ್ರೆ ಈ ತರ ಮೈಗ್ರೇನ್ ತಲೆನೋವು ಯಾವಾಗಲೂ ಬರ್ತಾ ಇತ್ತು. ಸೊ ಓವರ್ the counter ಮೆಡಿಸನ್ನ ಅವರು ಪಾಕೆಟ್ನಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಿದ್ರು ಯಾವಾಗ್ಲೂ ಅಷ್ಟೇ. ಬೆಳಿಗ್ಗೆ ಮತ್ತೆ ಸಂಜೆ ಒಂದೊಂದು ಮೆಡಿಸಿನ್ ತಗೊಳ್ತಾ ಇದ್ರು. ಸೊ ಎಲ್ಲಾ ತರಹದ ಡಾಕ್ಟರ್ಗಳನ್ನು ಅವ್ರನ್ನ ತೋರಿಸಿದ್ದಾರೆ, ಎಲ್ಲಾ ತರಹದ ಮೆಡಿಕಲ್ ಸಿಸ್ಟಮ್ನು ಅವರು ಅಡಾಪ್ಟ್ ಮಾಡ್ಕೊಂಡಿದ್ರು. ಬಟ್ ಆದ್ರೂ ಕೂಡ ಅವ್ರ ತಲೆಯಲ್ಲಿ ಬಂದಿದ್ದಷ್ಟೇ ಫೈನಲಿ ಏನು ಅಂದ್ರೆ, ನನ್ನ ತಲೆನೋವು ಈ ಮೈಗ್ರೇನ್ ಏನಿದೆ ಅದು ವಾಸಿ ಆಗೋದೇ ಇಲ್ಲ, ಸೊ ಲೈಫ್ ಟೈಮ್ ನಾನು ಇದೇ ತರ ಮೆಡಿಸಿನ್ ತಗೊಳ್ಳೇಬೇಕು ಅಂತ. ಆದ್ರೆ ಒಂದು ಸಲ ಏನಾಯ್ತು ಅಂತಂದ್ರೆ, ಯಾರೋ ಒಬ್ರು ತುಂಬಾ ಸ್ಕ್ಯಾನಿಂಗು ಹಾಗೆ ಬಯೋಪ್ಸಿ ಮಾಡ್ಸೋಣ ಅಂತೆಲ್ಲ ಅಡ್ವೈಸ್ ಮಾಡಿದಾಗ ಭಯ ಪಡ್ಕೊಂಡು ನಮ್ಮ ಕ್ಲಿನಿಕ್ಗೆ ಓಡ್ ಬಂದರು. ಸೊ ಆ ಟೈಮ್ನಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಈಗ ಡಯ ಯಾವುದೇ ಒಂದು ಮೈಗ್ರೇನ್ ಆಗಲಿ ಅಥವಾ ಯಾವುದೇ ಒಂದು ಕಾಯಿಲೆನ ವಾಸಿ ಮಾಡಬೇಕು ಅಂತಂದರೆ ಆ ಕಾಯಿಲೆಗೆ ಮೂಲ ಕಾರಣ ನೀವು ಹುಡುಕ್ಬೇಕಾಗತ್ತೆ. ಅದಕ್ಕೆ ನಾವು ಅವ್ರಿಗೆ ಸಜೆಷನ್ ಮಾಡಿದ್ದು, ಒಂದು ಹದಿನೈದು ದಿನ ನಿಮ್ಮದು ಡೈಲಿ ರೋಟೀನ್ ಏನಿದೆ, ಹಾಗೆ ಊಟ ತಿಂಡಿ ಏನು ಊಟ ಮಾಡ್ತೀರಿ ಅದನ್ನು ನೀವು ಡೈರಿಯಲ್ಲಿ ಬರೆದು ನಮಗೆ ಕಳಿಸಿ ಅಂತ ಹೇಳಿದ್ವಿ. ಹದಿನೈದು ದಿನದ್ದು ಅವ್ರದ್ದು ಡಯಟ್ ಆ್ಯಂಡ್ ಲೈಫ್ ಸ್ಟೈಲ್ನ ಅವ್ರು ಬರೆದು ಕಳಿಸಿದ್ರು. ಅದರಲ್ಲಿ ನಮಗೆ ಗೊತ್ತಾಗಿದೆ ಏನು ಅಂದರೆ, ಮೊದಲನೇ ಕಾರಣ ಟೈಮ್ ಸರಿಯಾಗಿ ಊಟ ಮಾಡದೇ ಇರತಕ್ಕಂಥದ್ದು. ಏನಾಗುತ್ತೆ ನೀವು ಟೈಮ್ ಸರಿಯಾಗಿ ಊಟ ಮಾಡಿಲ್ಲ ಅಂತಂದರೆ ಆಬ್ವಿಯಸ್ಲಿ ನಿಮ್ಮದು ಪಿತ್ತ ಜಾಸ್ತಿ ಆಗ್ತಾ ಬರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಣುತ್ತೆ. ಬಹಳಷ್ಟು ಮಂದಿ ಈಗ ತಿಂಡಿ ತಿಂದಿಲ್ಲ ಅಂತಂದರೆ ಸ್ವಲ್ಪ ಹೊತ್ತಿಗೆ ನೋಡಿ ತಲೆನೋವು ಬಂತು ಅಂತ ಬಂದ್ಬಿಡತ್ತೆ ಅಲ್ವಾ? ಈ ತಲೆನೋವು ಯಾಕೆ ಬರುತ್ತೆ? ಪಿತ್ತ ಜಾಸ್ತಿ ಆದರೆ ಬರುತ್ತೆ. ಆ ಪಿತ್ತವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಒಂದು ಟೈಮ್ ಸರಿಯಾಗಿ ಊಟ ಮಾಡುವಂಥದ್ದು, ಇನ್ನೊಂದು ಈ ನಮ್ಮ ಎಷ್ಟಿನ ನೀವು ದಿನ ಕುಡಿದು ನೋಡಿ ನಿಮ್ಮ ಪಿತ್ತ ಕಡಿಮೆ ಆಗ್ತಾ ಬರುತ್ತೆ, ಹಾಗೆ ಮೈಗ್ರೇನ್ ಎಪಿಸೋಡ್ ಸಮೇತ ಕಡಿಮೆ ಆಗ್ತಾ ಬರುತ್ತೆ.
ಯಷ್ಟಿ ಮಧು, ಲಿಕೋರೈಸ್ ರೂಟ್ ಅಂತ ಕರೀತಾರೆ. ಈ ರೂಟಿನ ಬೇರಿನ ಒಂದು ಪುಡಿ, ಇದನ್ನ ಕನ್ನಡದಲ್ಲಿ ಅತಿ ಮಧುರ ಅಂತ ಹೇಳ್ತೀವಿ. ಇದು ಮೊದಲೆಲ್ಲ ಎಲ್ಲಾರ ಮನೇಲೂ ಸಿಗ್ತಾ ಇದ್ದಂಥದ್ದು. ಮಕ್ಕಳಿಗೆ ಕೂಡ ಅದನ್ನ ಚೀಪಕ್ಕೆ ಕೊಡ್ತಾ ಇದ್ರು. ಮತ್ತೆ ಹಾಡು ಹೇಳೋರ್ ಮನೇಲಂತೂ ಇದು ಖಂಡಿತವಾಗ್ಲೂ ಇರ್ತಾ ಇತ್ತು. ಯಾಕಂದ್ರೆ ಅವ್ರ ಸ್ವರ ತುಂಬಾ ಚೆನ್ನಾಗಾಗುತ್ತೆ. ಒಂದ್ ಸ್ವಲ್ಪ ಕಡ್ಡಿ ಅಂದ್ರೆ ರೂಟ್ ಕಡ್ಡಿ ತರ ಏನಿರುತ್ತೆ ಅದನ್ನ ಕಚ್ಚಿ ಕಚ್ಚಿ ಅದರ ರಸನ ನುಂಗ್ತಾ ಇದ್ರೆ ಅವರ ಗಂಟ್ಲು ಸರಿಯಾಗಿ ಅವರ ಹಾಡು ಸ್ವರ ಕಂಠ್ಯ ಅಂತ ಕರಿತೀವಿ, ಅದು ಸರಿಯಾಗಕ್ ಕೂಡ ತುಂಬಾನೇ ಸಹಾಯ ಮಾಡ್ತಾ ಇತ್ತು. ಮತ್ತೆ ಆ ಮಕ್ಕಳಲ್ಲಿ ಬರುವಂತಹ ಕೆಮ್ಮು, ನೆಗಡಿ, ಶೀತ ಹುಟ್ಟಿದ ಮಕ್ಕಳಲ್ಲಿ ಬರುವಂಥದ್ದು ಕೂಡ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ನೆಕ್ಕಿಸ್ತಾ ಇದ್ರು. ಅಲ್ಲಿ ಕೂಡ ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಇಂತಹ ಯಷ್ಟಿ ಮಧುನ ನಮ್ಮ ಆಯುರ್ವೇದದಲ್ಲಿ ಜೀವನೀಯ ಗಣದಲ್ಲಿ ತಗೋತಾರೆ. ಅಂದ್ರೆ ನಮ್ಮ ಜೀವನ ಕೊಡುವಂಥದ್ದು ಅಂತ. ಇದಕ್ಕೆ ಸಾಕಷ್ಟು ಗುಣಗಳಿದೆ. ಇದು ಲಂಗ್ಸ್ ಅಲ್ಲಿ ತುಂಬಿಕೊಳ್ಳುವಂಥ ನೀರು ತುಂಬದಲೇ ಇರೋ ಹಾಗೆ ಆ ನೋಡ್ಕೊಳ್ಳುತ್ತೆ. ಜೊತೆಗೆ ಇಂಟೆಸ್ಟೈನ್ಸ್ ಅಲ್ಲಿ ಏನಾನ ಹುಳ ಅಥವಾ ಬೇಡದಲ್ಲೇ ಇರುವಂಥ ಟಾಕ್ಸಿನ್ಸ್ ಇದ್ರೆ, ಫುಡ್ ಟಾಕ್ಸಿನ್ ಇರ್ಬೋದು, ಪೊಲ್ಯೂಷನ್ ಟಾಕ್ಸಿನ್ ಇರ್ಬೋದು, ಈಗ ಹಾಕುವಂತಹ ಹಾರ್ಮೋನಲ್ ಟಾಕ್ಸಿನ್ಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ತೆಗೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದೊಂದು ಆಸಿಡ್ ಅನ್ನ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಇದೆ. ಹಾಗಾಗಿ ಗ್ಯಾಸ್ಟ್ರಿಕ್ ಜ್ಯೂಸನ್ನ ಕಡಿಮೆ ಮಾಡೋ ಶಕ್ತಿ ಕೂಡ ಈ ಅತಿ ಮಧುರಕ್ಕೆ ಇದೆ. ನಮ್ಮ ಇಮ್ಯುನಿಟಿನೂ ಜಾಸ್ತಿ ಮಾಡುತ್ತೆ, ಜೊತೆಗೆ ತಲೆನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಒಂದು ಹೇಳಿ, ಈಗ ನೀವು ತಗೊಳ್ಳೋ ಅಂತಹ ಮಾತ್ರೆ ತಗೋತೀರಾ, ಆದ್ರೆ ಅದರ ಸೈಡ್ ಎಫೆಕ್ಟ್ಸ್ ಎಷ್ಟಿರುತ್ತೆ ಅಲ್ವಾ? ಆದ್ರೆ ಇಲ್ಲಿ ನೀವು ತಗೊಳ್ಳೋಂತಹ ಒಂದು ಟೀ ಸೈಡ್ ಎಫೆಕ್ಟ್ಸ್ ಅಲ್ಲ, ಬೇರೆ ಬೇರೆ ಅಂಗಗಳಿಗೂ ಕೂಡ ಏನಾನ ತೊಂದರೆ ಇದ್ರೆ ಸರಿ ಮಾಡುವಂತಹ ಶಕ್ತಿ ಈ ಅತಿ ಮಧುರಕ್ಕೆ ಇದೆ.
ಇಂಡೈಜೆಷನ್ ಸಮಸ್ಯೆ ಇದ್ದಾಗ ಈ ಎಷ್ಟಿ ಮಧುಗೆ ತ್ರಿಕಟು ಅಂತ ಒಂದು ಪೌಡರ್ ಸಿಗುತ್ತೆ. ಸೊ ಆ ಪೌಡರ್ನ ನಾವು ಮಿಕ್ಸ್ ಮಾಡ್ಕೊಂಡು ತಗೊಂಡ್ರೆ ನಿಮ್ಮ ಡೈಜೆಷನ್ ಸಮೇತ ಚೆನ್ನಾಗಾಗತ್ತೆ, ಈ ಮೈಗ್ರೇನ್ ಬರದೇ ಇರೋ ಹಾಗೆ ಸಮೇತ ಪ್ರಿವೆಂಟ್ ಮಾಡ್ಬೋದು. ಸೊ ಬಹಳಷ್ಟು ಮಂದಿ ಆಫೀಸ್ಗೆ ಹೋಗೋರಿಗೆ ಟೀ ಕಾಫಿ ಕುಡಿಯೋದು ಒಂಥರ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸೊ ಆ ಟೀ ಕಾಫಿ ಬದಲಾಗಿ ನೀವು ಇದನ್ನು ದಿನಾ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ, ಬೆಳಿಗ್ಗೆ ಮತ್ತು ಸಂಜೆ, ಅಂದರೆ ಟೀ ಕಾಫಿಗೆ ಇದು ಸಬ್ಸ್ಟಿಟ್ಯೂಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಸೇವನೆ ಮಾಡೋದ್ರಿಂದ ಮೈಗ್ರೇನ್ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ.
ಎಸ್ ಟಿ ಏನಿದೆ ಈಗ ಇದು ರೆಡಿ ಇದೆ, ಕುದ್ದು ಅರ್ಧಕ್ಕೆ ಇಳಿದಿದೆ. ಈಗ ನಾವಿದನ್ನು ಬಗ್ಗಿಸ್ಕೊಳ್ಳೋಣ. ಈ ಪೌಡರ್ ಪೌಡರ್ ಸಮೇತ ಕೂಡ ಕುಡಿಬೋದು, ಏನು ತೊಂದರೆ ಇಲ್ಲ. ನಿಮಗೆ ಪೌಡರ್ ಥರ ಸಿಗೋದು ಇಷ್ಟ ಇಲ್ಲ, ಕೆನೆ ಅದು ಇಷ್ಟ ಇಲ್ಲ ಅನ್ನೋದಾದರೆ ನೀವು ಅದನ್ನು ಫಿಲ್ಟರ್ ಮಾಡ್ಕೋಬೋದು. ಈ ಕಪ್ ನೋಡಿದ ತಕ್ಷಣ ಚಾಯ್, ಟೀ, ಚಹಾ ನೆನಪಾಗುತ್ತಲ್ಲ, ಅದರ ಬದಲು ಈ ಎಸ್ ಟಿ ಇದನ್ನು ತಗೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮೈಗ್ರೇನ್ ಸಮಸ್ಯೆಯಿಂದನೂ ದೂರ ಇರ್ಬೋದು. ಅಷ್ಟೇ ಅಲ್ಲ, ಈಗಂತೂ ಬಿಳಿ ಕೂದಲು ಕಾಟ ತುಂಬ ಜಾಸ್ತಿ ಆಗಿದೆ. ನಿನ್ನೆ ಕೂಡ ಕ್ಯಾಂಪಲ್ಲಿ ಒಂದು ಐದು ವರ್ಷದ ಮಗು ಹಿಂಗೆ ಕೂದಲು ತೋರಿಸ್ತಾರೆ, ತುಂಬ ಬಿಳಿ ಕೂದಲು. ಅದಕ್ಕೆ ಬರುವಂಥ ಕಾರಣ ಕೂಡ ಪಿತ್ತ ಹೆಚ್ಚಾಗೋದೆ. ಇದನ್ನ ಕುಡಿತಾ ಹೋಗೋದ್ರಿಂದ ಆ ಸಮಸ್ಯೆಯನ್ನು ಕೂಡ ನಾವು ದೂರ ಮಾಡ್ಕೋಬೋದು.